ಸಿಂಧನೂರಿನ ಪೊಲೀಸ್ ಇಲಾಖೆಯ ವಸತಿ ಗೃಹಗಳ ಆವರಣದಲ್ಲಿ ನಗರೀಕರಣಕ್ಕಾಗಿ ಕಟ್ಟಡಗಳನ್ನು ನಿರ್ಮಿಸಲು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಸುಮಾರು ಹದಿನಾಲ್ಕು ಮರಗಳ ಮಾರಣ ಹೋಮ ಮಾಡಲು ಗುತ್ತಿಗೆದಾರರ ಜೊತೆಗೂಡಿ ಅರಣ್ಯ ಅಧಿಕಾರಿಗಳು ಬೃಹತ್ತಾಗಿ ಬೆಳೆದ ಮರಗಳಿಗೆ ಅಂಕಿ ಸಂಖ್ಯೆಗಳನ್ನು ಹಾಕಿರುವುದನ್ನು ಕಂಡು ಈ ಮರಗಳನ್ನು ಕಡಿಯಲು ಮುಂದಾದರೆ ಅಪ್ಪಿಕೋ ಚಳವಳಿ ಹಮ್ಮಿಕೊಳ್ಳಲಾಗುವುದು. ರಾಜ್ಯ ಪ್ರಶಸ್ತಿ ಪುರಸ್ಕೃತ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು, ನಗರೀಕರಣದಿಂದಾಗಿ ಇತ್ತೀಚೆಗೆ ಬೃಹತ್ತಾಗಿ ಬೆಳೆದ ಮರಗಳನ್ನು ಕಡಿತಾ ಇರುವುದು ಒಂದು ದುರದೃಷ್ಟಕರ ಸಂಗತಿಯಾಗಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಇಂತಹ ಬೃಹತ್ತಾಗಿ ಬೆಳೆದ ಮರಗಳನ್ನು ಕಡಿಯಲು ಅನುಮತಿ ನೀಡ್ತಾ ಇರುವುದು ವಿಪರ್ಯಾಸವೇ ಸರಿ. ಮರಗಳನ್ನು ಕಡಿಯುವ ಯಾವುದೇ ಅಧಿಕಾರಿಗಳಾಗಲಿ ಗುತ್ತಿಗೆದಾರರಾಗಲಿ ಒಂದು ಮರಕ್ಕೆ ಇಪ್ಪತ್ತೊಂದು ಗಿಡಗಳನ್ನು ನೆಟ್ಟು ಮೂರು ವರ್ಷಗಳವರೆಗೂ ಪಾಲನೆ ಪೋಷಣೆ ಮಾಡುವಂತೆ ಮುಚ್ಚಳಿಕೆ ಪತ್ರ ಬರೆದುಕೊಟ್ರೆ ಮಾತ್ರ ಅನುಮತಿ ನೀಡಬೇಕು. ಇಲ್ಲದಿದ್ದರೆ ಮರಗಳ ಮಾರಣ ಹೋಮ ಮಾಡುವಾಗ ಅರಣ್ಯ ಅಧಿಕಾರಿಗಳು ವಿರುದ್ಧವಾಗಿ ಎಲ್ಲ ಪರಿಸರ ಪ್ರೇಮಿಗಳು ಸೇರಿ ಮರಗಳನ್ನು ಅಪ್ಪಿಕೊಂಡು ಅಪ್ಪಿಕೋ ಚಳವಳಿ ಹಮ್ಮಿಕೊಳ್ಳ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಸಿದರು. ವರದಿ Channappa K Hosahalli, Mahayuddha news, Sindhanur.
Okay, ಸಿಂಧನೂರಿನ ಒಂದು ಪೊಲೀಸ್ ಕ್ವಾರ್ಟರ್ಸಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಬೆಳೆದಂಥ ಮರವನ್ನು ಈಗಾಗಲೇ ಅರಣ್ಯ ಅಧಿಕಾರಿಗಳು ನಂಬರ್ ಕೂಡ ಹಾಕಿದ್ದಾರೆ. ಅರಣ್ಯ ಅಧಿಕಾರಿಗಳಿಗೆ ಮತ್ತು ಈ ಒಂದು ಕಟ್ಟಡ ನಿರ್ಮಾಣ ಮಾಡುವಂತಹ ಏನು ಅಧಿಕಾರಿಗಳಿದ್ದೀರಿ, ಈ ಒಂದು ಗಿಡಗಳು ಸುಮಾರು ಮೂವತ್ತೈದು ನಲವತ್ತು ವರ್ಷದ ಗಿಡಗಳಿಗೆ ನೀವು ಮರಣ ಹೋಮ ಮಾಡಲಿ ಮಾಡಲು ನಿಂತಿದ್ದೀರಿ. ನಮ್ಮ ವನಶ್ರೀ ಫೌಂಡೇಶನ್ ವತಿಯಿಂದ ಈ ಒಂದು ಗಿಡಗಳ ಮರಣಹೋಮ ಏನು ಮಾಡಿದ ಆದರೆ ನಾವು ಈ ಒಂದು ಗಿಡಗಳಿಗೆ ಅಪ್ಪಿಕೋ ಚಳುವಳಿ ಮಾಡುವ ಮೂಲಕ ತಡೆ ಮಾಡಲಾಗುವುದು. ನೀವೇನಾದರೂ ಈ ಈ ಒಂದು ಕಟ್ಟಡದಲ್ಲಿ ಏನಾದರೂ ನಿಮಗೆ ಅಡ್ಡ ಆಗ್ತಾ ಇದೆ ಅಂದರೆ ದಯವಿಟ್ಟು ನೀವು ಮೊದಲು ಒಂದು ಗಿಡಕ್ಕೆ ನೂರ ಒಂದು ಗಿಡ ಹಚ್ಚಿದರೆ ಮಾತ್ರ ಈ ಗಿಡಗಳ ಏನು ಮರಣ ಹೋಮ ಮಾಡಲು ನಾವು ಕೊಡ್ತೀವಿ. ಯಾಕಂತಂದರೆ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಒಂದು ಕೆಡುಕು ಆಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಈ ಒಂದು ಇಲಾಖೆ ಒಂದು ಕ್ವಾರ್ಟರ್ಸಲ್ಲಿ ಏನು ಇವತ್ತು ಕಟ್ಟಡ ಆಗಲಿಕ್ಕೆ ಏನು ಅಡ್ಡಿ ಆಗಿದೆವಲ್ಲ ಗಿಡಗಳು, ಅಡ್ಡಿ ಆದಂಥ ಗಿಡಗಳು ಇವತ್ತು ನೀವೇನು ಅರಣ್ಯ ಇಲಾಖೆ ಪ್ರಾದೇಶಿಕ ಅರಣ್ಯ ವಲಯ ಅಧಿಕಾರಿಗಳು ಏನು ಇವತ್ತು ನಂಬರ್ಗಳು ಹಾಕಿದಿರಿ. ಆದರೆ ನಂಬರು ಹಾಕುವ ಮುಂಚೆ ನೀವು ಕಟ್ಟಡ ಏನು ಕಟ್ತಾ ಇದ್ದೀರಲ್ಲ ಅವರಿಗೆ ಮತ್ತು ಈ ಒಂದು ಕಟ್ಟಡದಲ್ಲಿ ಇರುವಂತಹ ಏನು ಜೈಗಳಾಯಿತು, ಅಧಿಕಾರಿಗಳಾಯಿತು, ಈ ಒಂದು ಕಟ್ಟಡದ ಕಾಂಟ್ರಾಕ್ಟರ್ ಗುತ್ತಿಗೆದಾರರಿಗೆ ತಿಳಿಸುವುದೇನೆಂದರೆ, ಒಂದು ಗಿಡಕ್ಕೆ ನೂರು ಗಿಡ ಹಚ್ಚಿದಾಗ ಮಾತ್ರ ಈ ಗಿಡಗಳನ್ನು ಕಟಾವು ಮಾಡಲಿಕ್ಕೆ ಕೊಡ್ತೀವಿ. ಇಲ್ಲಂತಂದರೆ ನೀವು ಅದು ಮತ್ತು ನೂರ ಒಂದು ಗಿಡ ಹಚ್ಚಿ ಮೂರು ವರ್ಷ ಪಾಲನೆ ಪೋಷಣೆ ಮಾಡಬೇಕು. ಇವತ್ತು ಬರೀ ಗಿಡಗಳ ಅಭಿವೃದ್ಧಿಗೋಸ್ಕರ, ಏನು ಕಟ್ಟಡ ಅಭಿವೃದ್ಧಿಗೋಸ್ಕರ ಗಿಡಗಳು ಮೂವತ್ತೈದು ನಲವತ್ತು ವರ್ಷ ಗಿಡಗಳು ಮರಣ ಮಾಡಲು ನಿಂತಿದ್ದೀರಿ. ನಿಮಗೆ ಎಚ್ಚರಿಕೆ ಅಂತ ಹೇಳ್ಬೋದು, ವಿನಂತಿ ಅಂತ ಹೇಳ್ಬೋದು. ಎಚ್ಚರಿಕೆ ಅಂತ ಅಂದರೆ ಏನಂದರೆ, ಈ ಗಿಡ ಕಡಿಲಿಕ್ಕೆ ಮುಂದಾದರೆ ನಾವು ಅಪ್ಪಿಕ ಚಳವಳಿ ಮಾಡ್ತೀವಿ. ವಿನಂತಿ ಅಂತಂದರೆ, ಒಂದು ಗಿಡ ಕಡಿದೆ ಆದರೆ ನೀವು ನೂರ ಒಂದು ಗಿಡ ಹಚ್ಚಿ ಪಾಲನೆ ಪೋಷಣೆ ಮಾಡಿದಾಗ ಮಾತ್ರ ನಾವು ಗಿಡ ಕೊಡಲಿಕ್ಕೆ ಅನುಮತಿ ಕೊಡ್ತೀವಿ. ಅನುಮತಿ ಕೊಟ್ಟಂಥ ಅಧಿಕಾರಿಗಳು ಕೂಡ ಎಚ್ಚರಿಕೆ ಕೊಡ್ತೇನೆ. ಅನುಮತಿ ಕೊಡುವ ಮುಂಚೆ ನೀವೇನು ಮಾಡಬೇಕು, ಪ್ರತಿಯೊಂದು ಏನು ಕಟ್ಟಡ ಹಾಕ್ತದವಲ್ಲ, ಮುಂಚೆ ನೀವು ನಂಬರ್ ಹಾಕ್ಲು ಹಾಕುವ ಮುಂಚೆ ನೀವು ಅವರಿಗೆ ಹೇಳಬೇಕು. ಏನಪ್ಪ ಅಂತಂದರೆ, ಒಂದು ಗಿಡ ಕಟ್ ಮಾಡ್ತೀನಿ ಅಂದರೆ ಒಂದು ಗಿಡಕ್ಕೆ ನೂರು ಗಿಡ ಹಚ್ಚಿ ಬರ್ರಿ, ಆಮೇಲೆ ನಾವು ಪರವಾನಗಿ ಕೊಡ್ತೀವಿ ಅಂತ ಹೇಳ್ಬೇಕು. ಇವತ್ತು ಅರಣ್ಯ ಅಧಿಕಾರಿಗಳು ಏನು ನೀವು ಅವರು ಕೇಳಿದ ತಕ್ಷಣ ನೀವೇನು ಪರವಾನಗಿ ಕೊಡ್ತಾ ಇದ್ದೀರಿ, ಅದನ್ನು ವಿರೋಧಿಸಿ ವಿರೋ ವಿರುದ್ಧ ಹೇಳ್ತೀನಿ. ಯಾಕಂತಂದರೆ ನೀವು ತಟ್ಟನೆ ಪರವಾನಗಿ ಕೊಡುವ ಮುಂಚೆ ನೀವು ಸ್ಥಳವನ್ನು ಪರಿಶೀಲನೆ ಮಾಡಬೇಕು. ಆ ಸ್ಥಳವನ್ನು ಪರಿಶೀಲನೆ ಮಾಡಿದ ಮೂಲಕ ಆಮೇಲೆ ಯಾವುದಾದ್ರೂ ಒಂದು ಆವರಣದಲ್ಲಿ, ಶಾಲೆ ಆವರಣದಾಯಿತು, ರಸ್ತೆ ಬದಿಯಲ್ಲಿ ಗಿಡಗಳನ್ನು ಹಾಕುವಂಥ ವ್ಯವಸ್ಥೆ ಕೂಡ ಮಾಡಬೇಕು. ಅಂತಹ ವ್ಯವಸ್ಥೆ ನೀವು ಅರಣ್ಯ ಇಲಾಖೆದವರು ಮಾಡಿದಾಗ ಮಾತ್ರ ಪರಿಸರ ಬೆಳೆಸಲಿಕ್ಕೆ ಸಾಧ್ಯ. ದಯವಿಟ್ಟು ಈ ಒಂದು ಏನೋ ಇವತ್ತು ನೀವೇನು ಪರವಾನಗಿ ಕೊಟ್ಟು ಇವತ್ತು ನಂಬರ್ಗಳನ್ನು ಹಾಕಿದ್ದೀರಿ, ಹಾಕುವ ಮುಂಚೆ ನೂರ ಒಂದು ಗಿಡ ಹಾಕಿದಾಗ ಮಾತ್ರ ನಾವು ಈ ಈ ಒಂದು ನೂರ ಒಂದು ಗಿಡ ಹಚ್ಚಲಿಲ್ಲ ಅಂದರೆ ನಾವು ಇದಕ್ಕೆ ಅಪ್ಪಿಕ ಚಳವಳಿ ಮಾಡ್ತೀವಿ ಅಂತೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಪರಿಸರ ಸಂರಕ್ಷಣೆಗೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕನ್ನೋ ತಮ್ಮಲ್ಲಿ ವಿನಂತಿ.